ನಾನು ಅವಳ ಭುಜದ ಮೇಲೆ ಕೈಯಿಟ್ಟು ಕೇಳಿದೆ, ಮೀನಾಕ್ಷಿ, ಏನು ವಿಷಯ? ನೀವು ಇಂದು ಸ್ವಲ್ಪ ಕಳಂಕಿತರಾಗಿದ್ದೀರಿ. ಆಗ ಅವಳು ಕೊರಗುವ ಕಣ್ಣುಗಳಿಂದ ನನ್ನತ್ತ ನೋಡಿ ಕೋಪದಿಂದ ಹೇಳಿದಳು, ನಿನಗೇನು ಕಾಳಜಿ? ನನ್ನ ಮಗಳು ಫೀಸ್ ಕಟ್ಟದ ಕಾರಣಕ್ಕೆ ನನ್ನ ಮಗಳನ್ನು ಅವಮಾನಿಸಿ ಟ್ಯೂಷನ್ನಿಂದ ಕಳುಹಿಸಿದ್ದಾರೋ ಅಥವಾ ನನ್ನ ಮಗನಿಗೆ ಬೂಟು ಇಲ್ಲವೆಂದು ಶಾಲೆಯಿಂದ ಹೊರಹಾಕಿದ್ದಾರೋ, ಶಾಲೆಯ ಫುಟ್ಬಾಲ್ ತಂಡದಲ್ಲಿ ಆಡಲು ಅವನ ಶಾಲಾ ಉಡುಗೆಯನ್ನು ನಿರಾಕರಿಸಬೇಕು, ಅದು ನಿನಗೆ ಏನು? ಬೆಳಿಗ್ಗೆ 9 ಗಂಟೆಗೆ ಹೊರಟು ಸಂಜೆ 8 ಗಂಟೆಗೆ ಹಿಂತಿರುಗಿ ನಂತರ ಮಂಚದಲ್ಲಿ ಮಲಗುವುದನ್ನು ಬಿಟ್ಟರೆ ನೀವು ಒಂದು ಕ್ಷಣವೂ ಚಿಂತಿಸಬೇಕಾಗಿಲ್ಲ ಮತ್ತು ಕಳೆದ ತಿಂಗಳಷ್ಟೇ ಔಷಧವನ್ನು ತೆಗೆದುಕೊಳ್ಳುವಂತೆ ವೈದ್ಯರು ನನ್ನನ್ನು ಕೇಳಲಿಲ್ಲ. ಇಲ್ಲದಿದ್ದರೆ ರೋಗವು ಎಂದಿಗೂ ಸಂಭವಿಸುವುದಿಲ್ಲ. ಅವಳ ಕಾಲುಗಳ ಈ ಸುಕ್ಕುಗಳು, ವಯಸ್ಸಾದಂತೆ ನರೆತಿರುವ ಕೂದಲು, ಯೌವನದಲ್ಲಿ ನಾನೊಬ್ಬ ಮುದುಕಿಯಾಗುತ್ತಿದ್ದೇನೆ. ಒಂದು ಪೈಸೆಯೂ ಔಷಧಿ ಪಡೆಯುವ ಭಾಗ್ಯ ನನಗಿಲ್ಲ. ಇದೆಲ್ಲ ಬಿಡಿ, ಬೇಸಿಗೆಯಲ್ಲಿ ಮಕ್ಕಳಿಗೆ ಬಿಸಿಯಾಗುತ್ತಲೇ ಇರುತ್ತದೆ. ಹಳೆ ಕೂಲರ್ ಕೊಳ್ಳುವ ಧೈರ್ಯವೂ ಇಲ್ಲ. ನನ್ನ ವೈಫಲ್ಯದ ಬಗ್ಗೆ ನಾಚಿಕೆ ಪಡುತ್ತಾ ಹಾಸಿಗೆಯ ಮೇಲೆ ಕಣ್ಣು ಹಾಯಿಸಿ ಕುಳಿತಿದ್ದೆ. ನನ್ನ ಹೆಂಡತಿ ಮತ್ತು ಮಕ್ಕಳನ್ನು ನೋಡಿಕೊಳ್ಳುವುದು ಮತ್ತು ಅವರ ಅಗತ್ಯಗಳನ್ನು ನೋಡಿಕೊಳ್ಳುವುದು ನನ್ನ ಕರ್ತವ್ಯ. ಆದರೆ ನಾನು ಏನು ಮಾಡಬೇಕು? ಇದು ನನ್ನ ದುರದೃಷ್ಟ. ದೇಶ ಪ್ರಗತಿಯತ್ತ ಸಾಗುತ್ತಿದೆ, ಜನ ಸಂತಸದಿಂದಿದ್ದಾರೆ. ಆದರೆ ಹೆಚ್ಚುತ್ತಿರುವ ಹಣದುಬ್ಬರ ಮತ್ತು ನಿರುದ್ಯೋಗದಿಂದಾಗಿ ನಾನು ದಿನದಿಂದ ದಿನಕ್ಕೆ ಅಗತ್ಯಗಳ ಹೊರೆಯಲ್ಲಿ ಸಿಲುಕುತ್ತಿದ್ದೇನೆ ಎಂದು ನಾನು ಹೇಗೆ ಹೇಳಲಿ? ವಿದ್ಯುತ್ ಬಿಲ್ನಿಂದ ಹಿಡಿದು ಮನೆಯ ಪಡಿತರ, ನೀರಿನ ಬೆಲೆ ಗಗನಕ್ಕೇರಿದೆ. ಸಂಬಳ ಹೆಚ್ಚಳದ ಹೆಸರಿನಲ್ಲಿ ಕಚೇರಿಯಲ್ಲಿ ಬೆದರಿಕೆ ಹಾಕಲಾಗುತ್ತದೆ. ಯಾವುದೇ ಸಮಯದಲ್ಲಿ ಕೆಲಸ ಕಳೆದುಕೊಳ್ಳಬಹುದು. ಕಚೇರಿಯಲ್ಲಿ ಕೆಲಸವಿಲ್ಲ, ಆದ್ದರಿಂದ ಕೆಲಸ, ಅದೇ ಹಳೆಯ ಸಂಬಳ, ಇದು ಕಡ್ಡಾಯವಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ನಾನು ಏನು ಮಾಡಬೇಕು? ನನ್ನ ಮನೆಯ ಬಾಗಿಲು ತಟ್ಟಿದಾಗ ನನ್ನ ಪರಿಸ್ಥಿತಿಯ ಬಗ್ಗೆ ನಾನು ಅಸಮಾಧಾನದಿಂದ ಕುಳಿತಿದ್ದೆ. ಮಕ್ಕಳು ಗೇಟು ತೆರೆದಾಗ ಅಲ್ಲಿ ಅವರ ತಂದೆ ಕಂಡರು. ಅಜ್ಜನನ್ನು ನೋಡಿದ ಮಕ್ಕಳು ಖುಷಿಯಿಂದ ಕುಣಿದಾಡಿದರು. ಆದರೆ ನನ್ನ ಉಸಿರಾಟ ವೇಗವಾಯಿತು ಎಂದವಳಂತೆ ಮತ್ತೆ ಹೆಂಡತಿ ನನ್ನತ್ತ ನೋಡಿದಳು. ಹೊಟ್ಟೆಪಾಡಿಗಾಗಿ ಆದಾಯ, ಕಿಡ್ನಿಯನ್ನು ಅಡಮಾನವಿಡುವ ದಿನಗಳು ಬಂದಿವೆ. ಈಗ ಇಂತಹ ಪರಿಸ್ಥಿತಿಯಲ್ಲಿ ಅಪ್ಪ ಅಚಾನಕ್ಕಾಗಿ ಬಂದರೆ ಆರ್ಥಿಕ ಸಮಸ್ಯೆ ತರುತ್ತಿರಬೇಕು ಆಗುತ್ತದೆ. ನಾನಂತೂ ಮೀನಾಕ್ಷಿಯ ಕಡೆ ಒಮ್ಮೆ ಕಣ್ಣು ಹಾಯಿಸಿದೆ. ಆದರೆ ಏನೂ ಹೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಬೇಗ ಎದ್ದು ಅಪ್ಪನ ಬಳಿ ಹೋಗಿ ಅವರ ಪಾದ ಮುಟ್ಟಿ ಕುಳಿತುಕೊಳ್ಳಲು ಹೇಳಿದೆ. ಮೀನಾಕ್ಷಿ ಕೂಡ ಅವನಿಗೆ ನಮಸ್ಕರಿಸಿ ಊಟ ಮಾಡು ಎಂದು ಅಡಿಗೆ ಮನೆಗೆ ಹೋದಳು.
ಈಗ ನನಗೆ ಒಂಟಿತನ ಹೆಚ್ಚಾಯಿತು. ಮೀನಾಕ್ಷಿ ಮುಖ ಮರೆಸಿಕೊಂಡು ಅಡುಗೆ ಮನೆಗೆ ಹೋಗಿದ್ದಳು. ಅಪ್ಪ ಹಣದ ಬಗ್ಗೆ ಮಾತನಾಡಬಹುದೆಂಬ ಭಯ. ಹಾಗಾಗಿ ಆದಷ್ಟು ಬೇಗ ಮಕ್ಕಳನ್ನು ಕರೆದುಕೊಂಡು ಕೋಣೆಗೆ ಹೋದೆ. ನಾನು ಹೋಗುವುದನ್ನು ತಂದೆಯೂ ನೋಡುತ್ತಿದ್ದರು. ನಾನು ಅಡುಗೆ ಮನೆಗೆ ಬಂದಾಗ ಮೀನಾಕ್ಷಿ ಹೇಳಿದಳು, ಅಪ್ಪ ಏನಾದರೂ ಧನಸಹಾಯದ ನಿರೀಕ್ಷೆಯಲ್ಲಿ ಬಂದಿರಬೇಕು. ಇಂತಹ ಪರಿಸ್ಥಿತಿಯಲ್ಲಿ ನಮಗೆ ಮಾತ್ರ ನೆನಪಾಗುತ್ತಾರೆ. ಅಣ್ಣನ ನೆನಪಿಲ್ಲ. ಅವರ ನಂಬರ್ ಕೊಡುವ ಹೆಸರಲ್ಲಿ ಬರುತ್ತದೆ ಮತ್ತು ಯಾವುದೇ ಅಗತ್ಯವಿದ್ದಾಗ ಎಲ್ಲರೂ ನಮ್ಮ ಸ್ಥಳಕ್ಕೆ ಬರುತ್ತಾರೆ. ಮೀನಾಕ್ಷಿ ಯಾವತ್ತೂ ಈ ಮಾತುಗಳನ್ನು ಹೇಳದಿದ್ದರೂ ಈ ಬಾರಿ ಅವರ ಮನೆಯಲ್ಲಿ ಬಡತನ ಎಷ್ಟರ ಮಟ್ಟಿಗೆ ಇತ್ತು ಎಂದರೆ ಸಾಯಲು ವಿಷವನ್ನು ಕೊಂಡುಕೊಳ್ಳಬೇಕಾದರೂ ಅವಳಿಗೆ ಕಷ್ಟಪಟ್ಟು ಹಣ ಸಿಗಲಿಲ್ಲ. ಒಂದೆಡೆ ಮೀನಾಕ್ಷಿ ನಿರಂತರವಾಗಿ ಹೀಗೆ ಹೇಳುತ್ತಿದ್ದರೆ ಮತ್ತೊಂದೆಡೆ ಏನನ್ನೂ ಸಾಧಿಸಲಾಗದ ನಾನು ಕೊನೆಗೆ ನಾನು ಮೀನಾಕ್ಷಿಗೆ ಸುಮ್ಮನಿರಲು ಹೇಳಿದೆ. ಏನೇ ಆಗಲಿ ನೀನು ಸುಮ್ಮನಿರು. ನಾಳೆ ನಿಮ್ಮ ಔಷಧಿ ಮತ್ತು ಮಕ್ಕಳಿಗೆ ಬೇಕಾದ ಸಾಮಾನುಗಳನ್ನು ನಾನು ತರುತ್ತೇನೆ. ಆದರೆ ಸದ್ಯಕ್ಕೆ ಅಪ್ಪನನ್ನು ಪಾಲಿಸು. ಮನೆಯಲ್ಲಿ ತೊಂದರೆ ಮಾಡುವುದರಲ್ಲಿ ಅರ್ಥವಿಲ್ಲ. ಅವನ ಮುಂದೆ ಇದು ಅವರ ಘನತೆಗೆ ವಿರುದ್ಧವಾಗಿದೆ. ಮೀನಾಕ್ಷಿ ಬುದ್ಧಿವಂತಳಾಗಿದ್ದಳು. ಆದರೆ ಆರ್ಥಿಕ ಮುಗ್ಗಟ್ಟಿನಿಂದ ನರಳುತ್ತಿದ್ದಳು. ಹಾಗಾಗಿ ಅನಿಯಂತ್ರಿತಳಾಗಿದ್ದಳು. ಎಲ್ಲಿಂದ ಸಿಗುತ್ತೆ? ಭಿಕ್ಷೆ ಬೇಡುತ್ತಾ ಅಥವಾ ನನ್ನನ್ನು ಅಡಮಾನವಿಟ್ಟು? ಇದು ನನ್ನ ಕೆಲಸ. ನಾನು ಏನು ಮಾಡುತ್ತೇನೆ, ಏನು ಮಾಡಬಾರದು. ನೀವು ದೇವರ ಸಲುವಾಗಿ ಈಗ ಶಾಂತವಾಗಿರಿ. ಈಗ ಮೀನಾಕ್ಷಿ ಶಾಂತಳಾದಳು. ಅವಳು ಆಹಾರವನ್ನು ತೆಗೆದುಕೊಂಡು ಮೇಜಿನ ಮೇಲೆ ಇಟ್ಟಳು. ಈಗ ತಂದೆ ಮತ್ತು ಮಕ್ಕಳು ಒಟ್ಟಿಗೆ ತಿನ್ನಲು ಪ್ರಾರಂಭಿಸಿದರು. ತಂದೆ ಇದ್ದಕ್ಕಿದ್ದಂತೆ ನನ್ನನ್ನು ನೋಡಿದರು ಮತ್ತು ಅವರ ಬಳಿ ಕುಳಿತುಕೊಳ್ಳಲು ಹೇಳಿದರು. ನನ್ನ ಉಸಿರಾಟ ಮತ್ತು ನನ್ನ ಹೃದಯ ಎರಡೂ ವೇಗವಾಯಿತು. ಏಕೆಂದರೆ ನನ್ನ ತಂದೆ ಯಾವುದೇ ಬೇಡಿಕೆಯನ್ನು ನೀಡುವುದಿಲ್ಲ. ಏಕೆಂದರೆ ಇದೀಗ ನನಗೆ ನೀಡಲು ಮಾತ್ರ ಸಮಯವಿದೆ. ಅದರ ಹೊರತಾಗಿ ನನ್ನ ಯೌವನವನ್ನು ಸಹ ನೀಡಲು ಸಾಧ್ಯವಿಲ್ಲ. ತಂದೆ ಹೇಳಿದರು, ನೋಡಿ, ಈಗ ಕೆಲಸವು ಭರದಿಂದ ನಡೆಯುತ್ತಿದೆ. ಸಾಕಷ್ಟು ಕೃಷಿ ಕೆಲಸವಿದೆ. ಆದ್ದರಿಂದ ನಾವು ಅದೇ ಕಾರಿನಲ್ಲಿ ಹಿಂತಿರುಗಬೇಕಾಗಿದೆ. ನಾನು ಇಲ್ಲಿ ನಿಲ್ಲಲಾರೆ. ನಿಮ್ಮ ತಾಯಿ ತುಂಬಾ ಚಿಂತಿತರಾಗಿದ್ದರು. ಕಳೆದ ಕೆಲವು ತಿಂಗಳುಗಳಿಂದ ನೀವು ಕರೆ ಮಾಡಿ ಮಾತನಾಡುವುದು ತುಂಬಾ ಕಡಿಮೆ ಮತ್ತು ನೀವು ಏನಾದರೂ ತೊಂದರೆಯಲ್ಲಿದ್ದಾಗ ಮಾತ್ರ ಹೀಗೆ ಮಾಡುತ್ತೀರಾ. ಇದು ನಿಮ್ಮ ಬಾಲ್ಯದ ಅಭ್ಯಾಸ. ಆದ್ದರಿಂದ ತಾಯಿಯ ಒತ್ತಾಯದಿಂದ ಮುನ್ನಾ ಮತ್ತು ಮುನ್ನಿ ನೋಡಲು ನಾನು ಬಂದೆ.
ಇಲ್ಲಿಯವರೆಗೂ ಚೆನ್ನಾಗಿತ್ತು. ಈಗ ಅಪ್ಪ ಏನು ಹೇಳುತ್ತಾನೋ ಎಂದು ಮೂಕವಿಸ್ಮಿತನಾಗಿದ್ದೆ. ಮೀನಾಕ್ಷಿಯತ್ತ ಕಣ್ಣು ಹಾಯಿಸಿ ಅಡುಗೆ ಮನೆಯ ಬಾಗಿಲ ಚೌಕಟ್ಟು ಹಿಡಿದುಕೊಂಡು ಅಪ್ಪನ ಹಿಂದೆಯೇ ನಿಂತಿದ್ದನ್ನು ನೋಡಿದೆ. ಅಪ್ಪ ಏನೆಂದು ತಿಳಿಯುವ ಕುತೂಹಲ ಮುಂದೆ ಹೇಳಲು ಹೊರಟಿತ್ತು. ಆದರೆ ತಂದೆ ಮುಂದೆ ಏನನ್ನೂ ಹೇಳದೆ ಊಟ ಮುಗಿಸಿ ಕೈ ಮುಖ ತೊಳೆದರು. ಈಗ ಪಾಪ ತನ್ನ ಕುರ್ತಾದ ಜೇಬಿಗೆ ಕೈ ಹಾಕಿ ನೋಟಿನ ತುಂಡನ್ನು ಹೊರತೆಗೆದು ನನ್ನೆಡೆಗೆ ದಾಟಿಸಿದ. ಇದನ್ನು ನೋಡಿ ಮೂಕವಿಸ್ಮಿತನಾದೆ. ಒಂದು ಕ್ಷಣ ದಿಗ್ಭ್ರಮೆಗೊಂಡು ಮೂಕವಿಸ್ಮಿತನಾದೆ. ತಂದೆ ಹೇಳಿದರು, ಹೇ ಮಗನೇ, ಹಿಡಿದುಕೊಳ್ಳಿ. ಈಗ ನಾವು ಕೊಟ್ಟ ಆಶೀರ್ವಾದವನ್ನು ಒಪ್ಪಲಾರದಷ್ಟು ದೊಡ್ಡವರಾಗಿಲ್ಲ. ಅದೇನೇ ಇರಲಿ, ಈ ಬಾರಿ ಬೆಳೆ ಚೆನ್ನಾಗಿತ್ತು, ಅದಕ್ಕೇನೂ ತೊಂದರೆ ಆಗಲಿಲ್ಲ. ಈಗ ಮೀನಾಕ್ಷಿಯ ಕಡೆ ಕೈ ತೋರಿಸುತ್ತಾ, ಅತ್ತಿಮಬ್ಬೆ ಮತ್ತು ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳಿ. ಅವಳು ಎಷ್ಟು ದುರ್ಬಲಳಾಗುತ್ತಿದ್ದಾಳೆ ನೋಡಿ, ಮತ್ತು ನೀವು ಸಹ. ಅವನು ನನ್ನ ಕೈಯಲ್ಲಿ ಹಣವನ್ನು ಇಟ್ಟನು. ನನ್ನ ಕಣ್ಣಲ್ಲಿ ನೀರು ತುಂಬಿತ್ತು. ಶಾಲೆಗೆ ಹೋಗುವಾಗಿನ ಆ ಬಾಲ್ಯದ ದಿನಗಳನ್ನು ನೆನಪಿಸಿಕೊಂಡೆ. ಆದರೆ ಒಂದೇ ವ್ಯತ್ಯಾಸವೆಂದರೆ ಆ ಸಮಯದಲ್ಲಿ ನನ್ನ ಕಣ್ಣುಗಳು ಕೆಳಗಿಳಿಯದೆ ಪ್ರೀತಿ ಮತ್ತು ವಾತ್ಸಲ್ಯದಿಂದ ತುಂಬಿದ್ದವು. ಇಷ್ಟೊತ್ತಿಗಾಗಲೇ ನಾನು ಮತ್ತು ಮೀನಾಕ್ಷಿ ಇಬ್ಬರೂ ತಪ್ಪು ಎಂದು ಸಾಬೀತಾಗಿತ್ತು. ಅದಕ್ಕೆ ನನ್ನ ಕಡೆ ನೋಡಲಾಗಲಿಲ್ಲ. ವಾಸ್ತವದಲ್ಲಿ ಪೋಷಕರು ಮಕ್ಕಳಿಗೆ ಹೊರೆಯಾಗಬಹುದು, ಆದರೆ ಮಕ್ಕಳು ಎಂದಿಗೂ ಪೋಷಕರಿಗೆ ಹೊರೆಯಾಗುವುದಿಲ್ಲ. ನೀವು ಈ ಪೋಸ್ಟನ್ನು ಇಷ್ಟಪಟ್ಟರೆ ಅದನ್ನು ಲೈಕ್ ಮಾಡಿ ಮತ್ತು ಹಂಚಿಕೊಳ್ಳಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ.